ಅವಳ ಪ್ರಶ್ನೆ ನನ್ನಲ್ಲಿ ಸಣ್ಣ ದುಗುಡ ಹುಟ್ಟುಹಾಕಿತು. ಪ್ರೀತಿ ಮತ್ತೆ ಸಿಕ್ಕ ನಂತರ ಹಳೆ ಪ್ರೀತಿಯನ್ನು ಹೇಳಿಕೊಳ್ಳಲೇ? ಹೇಗಿದ್ದರೂ ನನ್ನನ್ನು ಪ್ರೀತಿಸುತ್ತಾಳೆ. ಇದೇ ಸಂದರ್ಭದಲ್ಲಿ ನಾವು ಹಿಂದೆ ಮದುವೆಯಾಗಿದ್ದೆವು ಎಂದು ಗೊತ್ತಾದರೆ ಬಹುಶಃ ಅವಳು ಹಳೆ ನೆನಪುಗಳನ್ನು ಕಲೆ ಹಾಕಬಹುದು. ತಕ್ಷಣದ ಯೋಚನೆ ತಲೆಹೊಕ್ಕಿತು. ಮುಕ್ಕಾಲು ಭಾಗ ಸತ್ಯ ಹೇಳುವುದೆಂದು ನಿರ್ಧರಿಸಿದೆ. ಆದರೆ ಮತ್ತೆ ಏನಾದರೂ ತೊಂದರೆಯಾಗ್ಬಿಟ್ರೆ? ಅವಳ ಆರೋಗ್ಯದಲ್ಲಿ ಏರುಪೇರಾದರೆ? ಮೆದುಳಿಗೆ ಒತ್ತಡ ಬಿದ್ದರೆ? ಏನೇನೋ ಕಲ್ಪಿಸಿಕೊಂಡು ಸತ್ಯ ಹೇಳುವ ಧೈರ್ಯ ಕಳೆದುಕೊಂಡೆ. ನೀನು ಗೊಂಬೆ ಥರ ಇದೀಯ, ಅದ್ಕೆ ಹಾಗೆ ಕರೆದೆ. ಅವಳನ್ನು ರಮಿಸಿ ನಸುನಗುವ ಹುಡುಗಿಯ ಕೆನ್ನೆ ಕೆಂಪಾಗುವಂತೆ ಮಾಡಿದೆ. ನಮ್ಮ ಪ್ರೀತಿ ವಿಚಾರ ಮತ್ತೆ ನೆನೆದಳು ಅನ್ನಿಸುತ್ತೆ. ತಗ್ಗಿದ ತಲೆ ಮೇಲೆತ್ತಲೇ ಇಲ್ಲ. ಅವಳ ನಾಚಿಕೆಯೇ ನನ್ನ ಹಾಳು ಮಾಡುವುದು. ಈಗಷ್ಟೇ ಏನೇನೋ ನೆನೆದು ಅಳುತ್ತಿದ್ದ ಪಲ್ಲವಿ ಇವಳೇನಾ ಎಂಬಷ್ಟು ರಂಗೇರಿತ್ತು ಅವಳ ಮುಖ. ನನಗಂತೂ ಎಷ್ಟು ನೋಡಿದರೂ ಕಡಿಮೆ ಅನಿಸುತ್ತದೆ. ತಲೆ ಎತ್ತದೆ ನಿಂತವಳನ್ನು ನಾನೇ ಭುಜ ಹಿಡಿದು ಕೂರಿಸಿದೆ. ಈಗ ನಿನ್ನ ಮನಸ್ಸು ತಿಳಿಯಾಯ್ತು ತಾನೇ? ಅಮ್ಮ ಬರೋದ್ರೊಳಗೆ ಸ್ವಲ್ಪ ಊಟ ಮಾಡು. ಹೀಗೆ ಮುನಿಸ್ಕೊಂಡು ಕೂರೋದು ತಪ್ಪಲ್ವಾ? ರಮಿಸಿ ಅವಳಿಗೆ ಕೈತುತ್ತು ನೀಡಿದೆ. ಬಾಯಿ ತೆರೆದು ನನ್ನ ಕೈತುತ್ತು ಸವಿದ ನನ್ನ ಮುದ್ದು ಹುಡುಗಿಯ ಕಂಗಳು ತುಂಬಿ ಬಂದವು. ಅದು ಸಂತೋಷದ ಕಣ್ಣೀರು ಎಂದು ನನಗೂ ಸಹ ತಿಳಿದಿದೆ. ಪ್ರಶ್ನಿಸಲು ನನಗೂ ಮನಸ್ಸಿರಲಿಲ್ಲ. ಎಡಗೈ ಬಳಸಿ ಆ ಕಣ್ಣೀರು ಒರೆಸಿದೆ. ಚಿಂತೆ ಮಾಡಬೇಡ, ಈ ಖುಷಿ ಜೀವನದುದ್ದಕ್ಕೂ ಹಾಗೇ ಇರುತ್ತೆ. ಬಾಲು ನಿನ್ನವನಾದ್ಮೇಲೆ ಇನ್ನೇನಿದೆ ಪಲ್ಲವಿ? ಬಾಳಲ್ಲಿ ಬರೀ ಖುಷಿ ಮಾತ್ರ ತುಂಬಿರುತ್ತದೆ. ನೆತ್ತಿಗೊಂದು ಬೆಚ್ಚನೆ ಮುತ್ತಿಟ್ಟು ಊಟ ಮಾಡಿಸುವ ಕೆಲಸ ಮುಂದುವರೆಸಿದೆ. ನನ್ನವಳು ಸಂತೃಪ್ತಿಯಿಂದ ತಿಂದಳು. ಅದಕ್ಕಿಂತ ಖುಷಿ ಇನ್ನೇನಿದೆ? ಈ ಈ ದಿನ ಲಕ್ಷ್ಮಿ ನನಗೆ ವರವನ್ನೇ ಕೊಟ್ಟಿದ್ದಳು. ಅವಳಿಗೆ ನೆನಪು ಮರುಕಳಿಸಲಿ ಎಂದು ಕಾಯುತ್ತಿದ್ದ ನಾನು ಅಮ್ಮನನ್ನು ಒಪ್ಪಿಸಿ ಮತ್ತೊಮ್ಮೆ ಹೆಂಡತಿಯನ್ನೇ ಮದುವೆಯಾಗಬೇಕಿದೆ. ಈ ವಿಷಯವನ್ನು ಅಮ್ಮನಿಗೆ ಹೇಳಿದರೆ ಖಂಡಿತ ಇಲ್ಲ ಅನ್ನೋದಿಲ್ಲ. ಅಮ್ಮನಿಗೆ ನಮ್ಮ ಖುಷಿಗಿಂತ ದೊಡ್ಡ ವಿಚಾರ ಮತ್ತೊಂದಿಲ್ಲ ಎಂದು ಭಾವಿಸುತ್ತೇನೆ. ಅವಳನ್ನು ಮಲಗಿಸಿ ಹೊರಬಂದ ನಾನು ಅಮ್ಮನ ದಾರಿಯನ್ನೇ ಕಾಯುತ್ತಿದ್ದೆ. ಪ್ರೀತಿ ಪಡೆದ ಮೇಲೆ ಹೆತ್ತವಳಿಗೆ ತಿಳಿಸದೇ ಉಳಿಯಲಾಗದು. ಎಲ್ಲರ ಮನೆ ಪೂಜೆಯಲ್ಲಿ ಪಾಲ್ಗೊಂಡು ಗೆಳತಿಯೊಬ್ಬಳ ಒತ್ತಾಯದ ಮೇರೆಗೆ ಊಟವನ್ನು ಸಹ ಮುಗಿಸಿಕೊಂಡು ಬಂದಿದ್ದಳು ಭಾಗ್ಯ. ಯಾಕೋ ಬಾಲು ಇನ್ನೂ ಮಲಗಿಲ್ಲ? ನಿನ್ನ ನಿದ್ರೆ ರಾತ್ರಿ ಎಲ್ಗೋಗಿರುತ್ತೆ? ಹೋಗು, ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋದಿದೆ, ತಡವಾಗಿ ಮಲಗಿ ಲೇಟಾಗಿ ಎದ್ದೇಳ್ಬೇಡ. ಅಮ್ಮ ತುಸು ಜೋರಾಗಿ ಗದರಿದಾಗ ಹೇಳಬೇಕೆಂದುಕೊಂಡಿದ್ದ ವಿಷಯ ಗಂಟಲಲ್ಲೇ ಉಳಿಯಿತು. ಮುಂಜಾನೆ ಹೇಳಿ ಸಣ್ಣ ರೀತಿಯಲ್ಲಿ ನನ್ನವಳ ಕೊರಳಿಗೆ ತಾಳಿ ಕಟ್ಟಿದರಾಯಿತೆಂದು ಮಲಗಲು ಹೋದೆ. ಯಾವಾಗ ಹೇಳಿದರೇನು, ಮಡದಿಯನ್ನೇ ಮತ್ತೊಮ್ಮೆ ಮದುವೆಯಾಗುವುದು ಖಚಿತವೇ. ಮನಸ್ಸು ನೆಮ್ಮದಿಯಾಗಿದ್ದ ಕಾರಣ ನಿದ್ರೆಯೂ ಬೇಗ ಬಂದಿತ್ತು.
ಬೆಳಿಗ್ಗೆ ಹಾಸಿಗೆ ಬಿಡುವುದು ತಡವಾಗಿದ್ದರಿಂದ ಪಲ್ಲವಿ ಹಾಗೂ ನನ್ನ ಪ್ರೀತಿ ವಿಚಾರ ಅಮ್ಮನಿಗೆ ಹೇಳುವುದು ಮರೆತುಬಿಟ್ಟೆ. ಬಹುಶಃ ನಾನಲ್ಲಿ ತಪ್ಪೇ ಮಾಡಿದೆ ಅನ್ನಿಸುತ್ತೆ. ನನ್ನ ಅವಸರ ಕಂಡು ಪಲ್ಲವಿ ಕೂಡ ಮಧ್ಯಾಹ್ನದ ಊಟವನ್ನು ಗಡಿಬಿಡಿಯಲ್ಲಿ ಹಾಕಿಕೊಟ್ಟಿದ್ದಳು. ಅವಳಿಗೆ ಕೈ ಮಾಡಿ ಹೊರಟೇ ಬಿಟ್ಟೆ ಕೆಲಸಕ್ಕೆ. ಓನರ್ ಬೇಗ ಬರಲು ಹೇಳಿದ್ದ ಕಾರಣ ಓಡೋಡಿ ಕೆಲಸಕ್ಕೆ ಹೋಗಿದ್ದೆ. ಅದೇ ಅವಸರ ಮುಂದೆ ನನ್ನ ಖುಷಿ ಕಸಿದುಕೊಳ್ಳುವುದೆಂಬ ನಾನು ಭಾವಿಸಿರಲಿಲ್ಲ. ಕೆಲಸದಲ್ಲಿ ಬಹಳ ನಿರತನಾಗಿದ್ದ ನಾನು ಮೊದಲ ಬಾರಿಗೆ ಗ್ರಾಹಕರನ್ನು ಚೆನ್ನಾಗಿ ಬೈದುಕೊಂಡೆ. ಅವರು ನೀಡುವ ಹಿಂಸೆ ಒಂದೆರಡಲ್ಲ. ರಾಶಿ ರಾಶಿ ಬಟ್ಟೆ ಕಿತ್ತು ಹಾಕಿಸಿ ಒಂದನ್ನೂ ತೆಗೆದುಕೊಳ್ಳದೆ ಹಾಗೆ ಹೋದರೆ ಕೋಪ ಬಾರದೆ? ನಾನು ರಾತ್ರಿ ಬರುವುದು ತಡವಾಗಿತ್ತು. ಆ ದಿನ ಮನೆ ಮೊದಲಿನಂತಿರಲಿಲ್ಲ. ಆಗಾಗ ಅಮ್ಮ ಹಾಗೂ ಪಲ್ಲವಿಯ ರೋಕ ಲೋಕರೂಢಿ ಮಾತುಗಳು ಕೇಳಿಬರುತ್ತಿದ್ದವು. ಆದರೆ ಇಂದು ಇಬ್ಬರೂ ಸುಮ್ಮನೆ ಒಂದೆಡೆ ಕುಳಿತಿದ್ದಾರೆ. ಅಮ್ಮ ಹಾಗೆಲ್ಲ ಸುಮ್ಮನೆ ಕೂರುವವಳಲ್ಲವೇ ಅಲ್ಲ. ನಾನು ಬಂದ ತಕ್ಷಣ ಟೀ ಕಾಫಿ ವಿಚಾರಿಸಿ ಮಾಡಿಕೊಟ್ಟು ನಂತರ ಮುಂದಿನ ಕೆಲಸ ನೋಡುತ್ತಿದ್ದಳು. ಅಮ್ಮ ಏನಾದರೂ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ರೆ ಪಲ್ಲವಿ ಚಹಾ ಇಡುವ ಕೆಲಸ ಮಾಡುತ್ತಿದ್ದಳು. ಆದರೆ ಇಂದು ಇಬ್ಬರೂ ಸಹ ಗಂಭೀರವಾಗಿದ್ದಾರೆ. ಅಮ್ಮ ಹೊರಗಡೆ ಪಡಸಾಲೆಯಲ್ಲಿ ಕುಳಿತಿದ್ದರೆ ಪಲ್ಲವಿ ಕೋಣೆಯಲ್ಲಿದ್ದಳು. ವಿಪರ್ಯಾಸವೆಂದರೆ ಆ ಕೋಣೆ ಒಳಗಡೆಯಿಂದ ಚಿಲಕ ಹಾಕಿತ್ತು. ನನಗೆ ಆತಂಕ ಶುರುವಾಯಿತು. ಅಮ್ಮನ ಪಕ್ಕ ಕುಳಿತು ಪಿಸುಮಾತಿನಲ್ಲಿ ವಿಷಯ ತಿಳಿದುಕೊಳ್ಳಲು ಪ್ರಯತ್ನ ಮಾಡಿದೆ. ಬಾಲು, ಇವತ್ತು ಪಕ್ಕದ ಮನೆಯವರು ಹೊಸ ಮನೆ ಕಟ್ತಾಯಿದ್ದಾರಲ್ಲ, ಗುದ್ದಲಿ ಪೂಜೆ ಇತ್ತು. ಮನೇಲಿ ಪಲ್ಲವಿ ಒಬ್ಳೇ ಇರ್ತಾಳಲ್ಲ ಅಂತ ಕರ್ಕೊಂಡು ಹೋಗಿದ್ದೆ. ಆದರೆ ಅಲ್ಲಿ ಯಾರೋ ಪಲ್ಲವಿಗೆ ಹೀನಾಯವಾಗಿ ಮಾತಾಡಿದ್ದಾರೆ. ಮದುವೆ ಆಗದ ಗಂಡಸಿನ ಜೊತೆ ಓಡಾಡ್ತಾಳೆ, ಇಂಥ ನಡತೆಗೆಟ್ಟ ಹೆಣ್ಣನ್ನು ಅವರು ಮನೇಲಿ ಇರ್ಸ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿದ್ರಂತೆ. ಅಸಲಿಗೆ ಅವರು ನಮ್ಮ ಕಡೆಯವರಲ್ಲ. ಪೂಜೆಗೆ ಬಂದವರು ಸುಮ್ಮನೆ ಬಾಯಿ ಚಪಲಕ್ಕೆ ಏನೇನೋ ಮಾತಾಡಿದ್ದಾರೆ. ನನಗಂತೂ ಅವರಿಬ್ರು ಗಂಡ ಹೆಂಡತಿ ಅಂತ ಚೀರಿ ಹೇಳುವಷ್ಟು ಕೋಪ ಬಂದಿತ್ತು. ಹೇಳಿದ್ರೆ ಮತ್ತೊಂದು ಅನಾಹುತ ಆಗ್ಬೋದು ಅಂತ ಸುಮ್ಮನಾದೆ. ಪಲ್ಲವಿ ಬಹಳ ನೊಂದಿದ್ದಾಳೆ. ಮತ್ತಲ್ಲಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವಳನ್ನು ಕರ್ಕೊಂಡು ಬಂದ್ಬಿಟ್ಟೆ. ನಿಮ್ಮಿಬ್ಬರಿಗೂ ಮದುವೆಯಾಗಿದೆ ಎಂದು ಈ ಊರಿನ ಕೆಲವರಿಗೇ ಸಹ ಗೊತ್ತಿಲ್ಲ. ಇನ್ನು ಪಕ್ಕದ ಊರಿನವರಿಗೆ ಹೇಗೆ ಗೊತ್ತಾಗಬೇಕು? ತಪ್ಪು ಮಾಡಿದಂತೆ ತಲೆ ತಗ್ಗಿಸಿದಳು ಭಾಗ್ಯ. ಹಿಂದಿನ ದಿನ ನಾನು ಕೊಟ್ಟ ಹುಸಿ ಕಾರಣಕ್ಕೆ ಅದೆಷ್ಟು ನೊಂದುಕೊಂಡಿದ್ದಳು ಪಲ್ಲವಿ. ಈಗ ಅವಳ ಸ್ಥಿತಿ ಗಾಯದ ಮೇಲೆ ಬರೆ ಎಂಬಂತಾಗಿದೆ. ನನ್ನವಳ ನೆನೆದು ಮರುಕ ಉಂಟಾಯಿತು. ಜೊತೆಗೆ ಆ ಹೆಂಗಸರ ಮೇಲೆ ವಿಪರೀತ ರೋಷ ಉಕ್ಕಿತು. ಅಮ್ಮ, ಇನ್ನೆರಡು ದಿನದಲ್ಲಿ ಪಲ್ಲವಿ ಮತ್ತೆ ನನಗೆ ಮದುವೆ. ಈ ಊರಿನ ಎಲ್ಲ ಮನೆಯವರನ್ನು ಮದುವೆ ಕರ್ಕೊಂಡು ಬಾ. ಮನೆಗೊಂದು ಜನ ಬರಲೇಬೇಕು. ಇಡೀ ಊರಿಗೆ ಹೇಳ್ತೀನಿ ಅವಳು ನನ್ನ ಹೆಂಡ್ತಿ ಅಂತ. ಆವೇಶದಲ್ಲಿ ನುಡಿದು ಪಲ್ಲವಿಯ ಬಳಿ ಹೊರಟೆ. ಅಮ್ಮ ಅವಕ್ಕಾದಳು. ಎರಡು ಬಾರಿ ಬಾಗಿಲು ಬಡಿದರೂ ಅವಳು ತೆರೆಯಲಿಲ್ಲ. ನನಗೆ ಆತಂಕ ಶುರುವಾಯಿತು. ಅವರ ಮಾತಿಗೆ ಮನನೊಂದು ನನ್ನ ಪಲ್ಲವಿ ಏನಾದರೂ ದುಡುಕು ನಿರ್ಧಾರ ಬಂದು ಬಿಟ್ಟಳೆ? ನೆನೆದ ತಕ್ಷಣ ಹೃದಯ ಕಂಪಿಸಿತು. ಇಲ್ಲ ಇಲ್ಲ, ಹಿಂದಿನ ದಿನ ನಾನವಳಿಗೆ ಮಾತು ಕೊಟ್ಟಿದ್ದೇನೆ. ಪರಸ್ಪರ ಪ್ರೀತಿಸಿರುವುದನ್ನು ಒಪ್ಪಿಕೊಂಡಿದ್ದೇವೆ. ಮತ್ತೇಕೆ ಇಂಥ ನಿರ್ಧಾರ ಮಾಡ್ತಾಳೆ? ಅವಳಿಗೆ ಜನರ ಮೇಲೆ ಮುನಿಸು ಬಂದಿರಬಹುದು. ಮತ್ತೊಮ್ಮೆ ಬಾಗಿಲು ಬಡಿದೆ. ಈಗಲೂ ಸಹ ಅವಳು ತೆರೆಯಲಿಲ್ಲ.
ನೋಡ್ಗೊಂಬೆ, ನೀನೇನಾದ್ರೂ ಬಾಗಿಲು ತೆಗೆದಿದ್ರೆ ನನ್ನ ಮೇಲೆ ಆಣೆ. ನನ್ನ ಪ್ರೀತಿಗಿಂತ ಹೆಚ್ಚಾಯ್ತಾ ಅವ್ರ ಮಾತು? ನನ್ನ ಮೇಲೆ ನಂಬಿಕೆ ಇಲ್ವಾ? ನೊಂದು ನೋಡಿದಾಗ ಒಳಗಡೆಯಿಂದ ಲಾಕ್ ತೆಗೆದ ಸದ್ದಾಯಿತು. ತಕ್ಷಣ ಬಾಗಿಲು ತೆರೆದು ಒಳನಡೆದೆ. ಅದೇ ಬಾಗಿಲ ಸಂದಿಯಲ್ಲಿ ಕುಳಿತು ಬಿಟ್ಟಿದ್ದಳು ಪಲ್ಲವಿ. ದಣಿದ ಮುಖ ಹಾಗೇ ಇದೆ. ಕೆದರಿದ ಕೂದಲು ಸರಿಪಡಿಸಿಕೊಂಡಿಲ್ಲ. ಮೈಮೇಲೆ ಅರಿವಿಲ್ಲದಂತೆ ಮಂಡಿಯಲ್ಲಿ ಮೊಗ ಹುದುಗಿಸಿದ್ದಾಳೆ. ಅವಳ ಪಕ್ಕ ಕುಳಿತು ಪಲ್ಲವಿ ಎಂದು ತಲೆ ನೇವರಿಸಿದೆ. ತಕ್ಷಣ ನನ್ನ ಮಡಿಲಿಗೆ ಬಿದ್ದವಳು, ಬಾಲು, ನನಗಿದನ್ನೆಲ್ಲ ಸಹಿಸೋಕಾಗ್ತಿಲ್ಲ. ಮದುವೆ ಆಗದ ಅಪರಿಚಿತ ಗಂಡು ಹೆಣ್ಣು ಒಟ್ಟಿಗಿದ್ರೆ ಈ ಪರಿ ಮಾತಾಡ್ತಾರೆ ಅಂತ ಭಾವಿಸಿರಲಿಲ್ಲ. ನಾನಂಥವಳಲ್ಲ. ಇವರಿಗೆಲ್ಲ ಹೇಗೆ ಅರ್ಥ ಮಾಡಿಸ್ಲಿ? ಬಿಕ್ಕಿದ ನನ್ನವಳ ಸಂಕಟ ಹೃದಯ ಇರಿದಿತ್ತು. ಆ ದುಃಖವನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಹೇ ಪಲ್ಲವಿ, ಹಾಗೆಲ್ಲ ಯೋಚನೆ ಮಾಡಬೇಡ. ನೀನು ಯಾರಿಗೂ ಅರ್ಥ ಮಾಡಿಸೋ ಅಗತ್ಯ ಇಲ್ಲ. ಇನ್ನೆರಡು ದಿನ ಸಮಯ ಕೊಡು. ಈ ಬಾಲು ನಿನ್ನನ್ನು ಜೀವನ ಪರ್ಯಂತ ಸ್ವಂತ ಮಾಡ್ಕೋತಾನೆ. ಅವ್ರು ಯಾರೂ ನಮ್ಮವರಲ್ಲ ಕಣೆ. ಹೊರಗಿನವರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ನಿನ್ ನನ್ನ ಮೇಲೆ ನಂಬಿಕೆ ಇದೆ ತಾನೇ? ನಂಬಿಕೆ ಇದ್ದರೆ ದಯವಿಟ್ಟು ಅಳಬೇಡ. ಇದಕ್ಕೆಲ್ಲ ನಾನು ಅಂತ್ಯ ಕೊಡ್ತೀನಿ ಗೊಂಬೆ. ಬೊಗಸೆಯಲ್ಲಿ ಮೊಗ ಹಿಡಿದು ನೇರ ನೋಟ ಬೆರೆಸಿದೆ. ನಂಬಿಕೆ ಇದೆ ಎಂದು ಕಣ್ಣಲ್ಲೇ ಸೂಚನೆ ಇತ್ತಳು ಪಲ್ಲವಿ. ತೇವಗೊಂಡಿದ್ದ ಎರಡೂ ಕಣ್ಣುಗಳನ್ನು ಚುಂಬಿಸಿ, ಹಾಗಿದ್ಮೇಲೆ ಎಲ್ಲ ಮರೆತು ನನ್ನನ್ನು ಮಾತ್ರ ನೆನಪಿಟ್ಕೊ. ಎರಡು ದಿನ ಈ ಮನಸ್ಸಲ್ಲಿ ಬಾಲು ಮಾತ್ರ ಇರಬೇಕು. ಆಮೇಲೆ ನಾನು ಹೇಳೋದೇ ಬೇಡ, ನನ್ನವಳ ಮನಸ್ಸಲ್ಲಿ ನಾನೇ ರಾಜ. ಅವಳನ್ನು ರಮಿಸಿ ಸಮಾಧಾನಿಸಿ ಮುದ್ದುಗರೆದು ಹೊರಬಂದಾಗ ನನ್ನಮ್ಮ ಮತ್ತೊಂದು ಮದುವೆ ಮಾಡುವ ಸಂಭ್ರಮದಲ್ಲಿದ್ದಳು. ಹೇಗಾದರೂ ಸರಿ ನನ್ನ ನಾನು ಪಲ್ಲವಿ ಖುಷಿಯಿಂದ ಜೀವನ ಮಾಡಬೇಕೆಂಬುದೇ ಅವಳ ಇಚ್ಛೆ. ಎರಡು ದಿನ ಹೇಗೆ ಕಳೆಯಿತೋ ತಿಳಿಯಲಿಲ್ಲ. ಮದುವೆಯನ್ನು ನನ್ನಮ್ಮ ನಂಬುವ ಪರಶಿವನ ದೇವಸ್ಥಾನದಲ್ಲಿ ಇರಿಸಿಕೊಳ್ಳಲಾಗಿತ್ತು. ಮದುವೆ ಉತ್ಸಾಹದಲ್ಲಿದ್ದ ನಾನು ಅಲ್ಲಿ ನಡೆದ ಅಪಘಾತವನ್ನೇ ಮರೆತುಬಿಟ್ಟೆ. ಆ ದಿನ ಮುಂಜಾನೆ ಊರಿನ ಜನರೆಲ್ಲ ನಮ್ಮ ಮನೆಯ ಮುಂದೆ ಜಮಾಯಿಸಿದ್ದರು. ಮದುವೆ ದಿಬ್ಬಣ ಹೊರಟಿತ್ತು ದೇವಸ್ಥಾನದ ಕಡೆಗೆ. ಮುದ್ದು ಪಲ್ಲವಿ ನವಿಲುಗರಿ ಬಣ್ಣದ ಸೀರೆಯಲ್ಲಿ ಮಿಂಚುತ್ತಿದ್ದಳು. ಅವಳನ್ನು ಓರೆ ನೋಟದಲ್ಲಿ ಸೆರೆ ಹಿಡಿಯುತ್ತಾ ದೇವಸ್ಥಾನ ತಲುಪಿದೆ. ಮಡದಿಯನ್ನು ಮತ್ತೊಮ್ಮೆ ಮದುವೆಯಾಗುವ ಅದೃಷ್ಟ ಯಾರಿಗಿದೆ? ಮತ್ತೊಮ್ಮೆ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಮೊದಲಿಗಿಂತ ಹೆಚ್ಚಿನ ಜನಗಳ ನಡುವೆ ನನ್ನ ಮಡದಿಗೆ ಮತ್ತೊಮ್ಮೆ ತಾಳಿ ಕಟ್ಟಿದೆ. ಈ ಬಾರಿ ನನಗಾಗುತ್ತಿದ್ದ ಖುಷಿ ಅಷ್ಟಿಷ್ಟಲ್ಲ. ನನ್ನವಳ ಪ್ರೀತಿಯನ್ನು ಪುನಃ ಗೆದ್ದ ಸಂಭ್ರಮ. ಆ ಪ್ರೀತಿಯಲ್ಲಿ ಸಂಭ್ರಮದಲ್ಲಿ ಮಿಂದೇಳುತ್ತಿದ್ದ ನಾನು ನನ್ನವಳ ಮನಸ್ಸು ಕೂಡ ಇಷ್ಟೇ ಹಗುರಾಗಿರಬಹುದೆಂದು ಭಾವಿಸಿದ್ದೆ. ಮತ್ತೊಮ್ಮೆ ಓರೆ ನೋಟದಲ್ಲಿ ಅವಳನ್ನು ಗಮನಿಸಿದೆ. ಅದೇಕೋ ಗಂಭೀರವಾಗಿದ್ದಾಳೆ ಪಲ್ಲವಿ. ನಗುವಿಲ್ಲ, ಬೇಸರವೂ ಇಲ್ಲ. ನನಗಂತೂ ಬಹಳ ವಿಚಿತ್ರವೆನಿಸಿತು. ಎಲ್ಲ ಸಮಸ್ಯೆ ಬಗೆಹರಿದರೂ ಇವಳ ಮನಸ್ಸಲ್ಲಿ ಏಕೆ ಖುಷಿ ಮೂಡಲಿಲ್ಲ?
ಆ ಪ್ರಶ್ನೆಗೆ ನನ್ನ ಬಳಿ ಉತ್ತರವಿರಲಿಲ್ಲ. ಹೊರಬಂದಾಗ ಎಲ್ಲರೂ ನಮ್ಮನ್ನು ಗಾಡಿ ಹತ್ತಲು ಅವಸರ ತೋರಿದರೆ, ಪಲ್ಲವಿ ದೇವಸ್ಥಾನವನ್ನು ಮೊದಲ ಬಾರಿ ಎಂಬಂತೆ ದಿಟ್ಟಿಸುತ್ತಿದ್ದಳು. ನನ್ನ ಕಡೆ ತಪ್ಪಿ ಕೂಡ ಸಣ್ಣ ನೋಟ ಎಸೆಯಲಿಲ್ಲ. ಮನದ ಮೂಲೆಯಲ್ಲಿ ಸಣ್ಣ ಬೇಸರ ಮೂಡಿತು. ಆದರೂ ಪಲ್ಲವಿ ನನ್ನವಳಾದ ಖುಷಿ ಅದಕ್ಕಿಂತ ಹೆಚ್ಚಿತ್ತು. ಮತ್ತೊಮ್ಮೆ ಮದುವೆಯಾಗಿ ಅದೇ ಮನೆ ಸೇರೋದು ಮನೆ ಪ್ರವೇಶಿಸಿದಳು ಪಲ್ಲವಿ. ಈಗಲೂ ಅವಳ ಮುಖದಲ್ಲಿ ನೆಮ್ಮದಿ ಕಾಣುತ್ತಿಲ್ಲ. ಗಂಟಿಕ್ಕಿರುವ ಮುಖ ಹಾಗೇ ಇದೆ. ಕಾರಣವೇನೆಂದು ತಿಳಿಯುವ ಕುತೂಹಲ ಮೂಡಿತು. ಕೇಳಲು ಅವಳ ಸಮೀಪ ಹೋದರೆ ಸಾಕು, ಸೇರಿರುವ ಹೆಂಗಸರು ರೇಗಿಸಿ ನನ್ನ ನನಗೆ ಮುಜುಗರ ಮಾಡಿಬಿಡುತ್ತಿದ್ದರು. ಸಾಕ್ ಬಿಡು ಬಾಲು, ರಾತ್ರಿ ಬಂದೇ ಬರ್ತಾಳೆ, ಆಗ ಮಾತಾಡೋಕೆ ಅವಕಾಶ ಕೊಡ್ತೀಯೋ ಇಲ್ವೋ ಎಂದು ಮುಲಾಜಿಲ್ಲದೆ ಆಡಿಕೊಳ್ಳುತ್ತಿದ್ದರು. ಇದರಿಂದ ಮತ್ತೇನಾದರೂ ಸಮಸ್ಯೆಯಾಗಬಾರದೆಂದು ನಾನೂ ಸಹ ಮಾತನಾಡುವ ಆಸೆ ಕೈಬಿಟ್ಟೆ. ಆ ರಾತ್ರಿ ನಮ್ಮ ಕೋಣೆ ಮಲ್ಲಿಗೆ ಹೂಗಳಿಂದ ಅಲಂಕಾರಗೊಂಡಿತ್ತು. ನನ್ನ ಹಾಗೂ ಪಲ್ಲವಿಯ ಮೊದಲ ಮಿಲನಕ್ಕೆ ಕಾದಿತ್ತು ಆ ಮಂಚ. ಮೊದಲು ಕೋಣೆಗೆ ಬಂದ ನಾನು ಪಲ್ಲವಿಯ ಆಗಮನಕ್ಕಾಗಿ ಚಡಪಡಿಸುತ್ತಿದ್ದೆ. ಅವಳ ಗಂಭೀರ ಮುಖದ ಹಿಂದಿರುವ ಕಾರಣ ತಿಳಿಯುವ ಕುತೂಹಲ ನನಗೆ. ನನ್ನವಳಿಗೆ ಯಾರಾದರೂ ಏನಾದರೂ ಅಂದಿರಬಹುದೇ? ಅದೊಂಥರ ಆತಂಕ. ಕ್ಷಣಗಳು ಸಹ ಗಂಟೆಗಳು ಎಂಬಂತೆ ಭಾಸವಾಗುತ್ತಿದೆ. ಪಲ್ಲವಿ ಬಂದರೆ ಸಾಕೆಂದು ಮನ ಬೇಡಿಕೊಳ್ಳುತ್ತಿದೆ. ಕೊನೆಗೂ ನನ್ನ ಬೇಡಿಕೆ ಈಡೇರಿತು. ಬಾಗಿಲು ಸರಿಸಿ ಹಾಲಿನ ಲೋಟ ಕೈಲಿಹಿಡಿದು ಬಂದೇ ಬಿಟ್ಟಳು ಪಲ್ಲವಿ. ತಕ್ಷಣ ಅವಳ ಕೈ ಹಿಡಿದ ನಾನು ಅವಳ ಕೈಲಿದ್ದ ಹಾಲಿನ ಲೋಟವನ್ನು ಟೀಪಾಯಿ ಮೇಲಿರಿಸಿ. ನಿಂಗಾಗೇ ಕಾಯ್ತಿದ್ದೆ. ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಇದ್ದಕ್ಕಿದ್ದಂತೆ ಏನಾಯ್ತು ನಿಂಗೆ? ಯಾಕೆ ಈ ಥರ ಮುಖ ಗಂಟಿಕ್ಕೊಂಡಿದ್ಯಾ? ಪಟಪಟನೆ ಪ್ರಶ್ನಿಸಿದೆ. ನಾನು ಹೇಗಿದ್ರೆ ನಿಮಗೇನು? ನಿಮ್ಮ ಆಸೆ ಈಡೇರ್ತಲ್ಲ ಬಿಡಿ. ಅದೆಷ್ಟು ಹಠ ಇರ್ಬೋದು ನಿಮಗೆ? ನಾನು ಗೋಳಾಡಿ ಅಳ್ತಿದ್ರೂ ನಾಲ್ಕು ಜನರ ಮುಂದೆ ಸತ್ಯ ಹೇಳೋಕೆ ಹಿಂಜರಿಕೆ ತೋರಿಸ್ಬಿಟ್ರಲ್ಲ. ಯಾಕೆ? ಅಂಥ ದೊಡ್ಡ ತಪ್ಪಾದರೂ ಏನಾಗಿತ್ತು? ಅವಳ ಪ್ರಶ್ನೆ ನನ್ನನ್ನು ಸಂಪೂರ್ಣ ಗೊಂದಲಕ್ಕೆ ದೂಡಿತು. ಏನೊಂದೂ ಅರ್ಥವಾಗದೆ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟೆ. ಅವಳಿಗೆ ನನ್ನ ಗೊಂದಲ ಅರ್ಥವಾಗಿತ್ತು. ಜೊತೆಗೆ ಸಿಟ್ಟೂ ಬಂದಿತು. ನಾನು ಅಷ್ಟೆಲ್ಲ ಗೋಳಾಡ್ತಿದ್ರೂ ಒಂದೇ ಒಂದು ಮಾತು ಹೇಳಲಿಲ್ಲ ನೀವು. ಪಲ್ಲವಿ, ನೀನು ನನ್ನ ಹೆಂಡ್ತಿ, ನಮಗೆ ಮದುವೆ ಆಗಿದೆ, ಅವ್ರ ಮುಂದೆ ಇದನ್ನ ಎದೆ ತಟ್ಟಿ ಹೇಳ್ತೀನಿ ಅಂದಿದ್ರೆ ಆ ದಿನ ನೀವು ನನ್ನ ಪಾಲಿಗೆ ಬರೀ ಗಂಡ ಮಾತ್ರ ಅಲ್ಲ, ದೇವರಾಗ್ತಿದ್ರಿ. ಆದರೆ ನೀವೇನು ಮಾಡಿದ್ದು? I hate you Balu. ಅವಳು ಬಿಟ್ಟ ಮಾತಿನ ಬಾಣ ನನ್ನ ಹೃದಯವನ್ನು ಬಲವಾಗಿ ಚುಚ್ಚಿತು.